ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಆಪ್ಷನ್ ಬೈಯರ ದೊಡ್ಡ ಶತ್ರು ಯಾರು ಅಂತ ನೀವು ಕೇಳಿದ್ರೆ ಆ ಯಾರಂತ ಉತ್ತರ ಕೊಡ್ತೀರಿ? ನಾನು ಹೇಳ್ತೀನಿ, ಅವರ ದೊಡ್ಡ ಶತ್ರು ಪ್ರೈಸ್, ದುಡ್ಡು. ಆ ಪ್ರೈಸ್ ಇದೆಯಲ್ಲ, ಆ ರೇಟ್, ಆ ರೇಟೇ ನಮಗೆ ದೊಡ್ಡ ಶತ್ರು. ಯಾರಿಗೆ? ಆಪ್ಷನ್ ಬೈಯರಿಗೆ. ಯಾಕೆ ಅಂತ ಹೇಳಿದ್ರೆ, ಆಪ್ಷನ್ ಸೆಲ್ಲರ್ ಮಾಡೋರು ಸೆಲ್ಲಿಂಗ್ ಎಟ್ the high, ಅವರು ಹೈ ರೇಟಿಗೆ ಸೆಲ್ ಮಾಡ್ತಾರೆ, ಓಕೆನಾ? ಅವರು ಲೋ ರೇಟಿಗೆ ಬೈ ಮಾಡ್ತಾರೆ. ಆದ್ರೆ ಆಪ್ಷನ್ ಬೈಯರ್ಸ್ಗಳು ಉಲ್ಟಾ, ಅವ್ರು ಲೋ ರೇಟಿಗೆ ಬೈ ಮಾಡಬೇಕು, ಹೈ ರೇಟಿಗೆ ಸೆಲ್ ಮಾಡಬೇಕು. ಆದ್ರೆ ಈಗ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಮಾರ್ಕೆಟ್ ಅಲ್ಲಿ ನಾವು ಪ್ರೈಸ್ ಅನ್ನ ನೋಡ್ತಿರ್ತೀವಲ್ಲ ಬೆಳಿಗ್ಗೆ, ಫಾರ್ ಎಕ್ಸಾಂಪಲ್ ಇವತ್ತಿನ ಮಾರ್ಕೆಟ್ ತಗೊಳ್ಳೋಣ. ಇವತ್ತಿನ ಮಾರ್ಕೆಟ್ ನಾವು ಸಿ ಕಡೆ ಇದ್ದೀವಿ ಅಂತ ಇಟ್ಕೊಳ್ಳಿ. ಸಿ ಕಡೆ ಇದ್ದಾಗ ನಮ್ಮ ತಲೆಯಲ್ಲಿ ಏನ್ ಬರುತ್ತೆ ನೋಡಿ, ಈ ರೀತಿ ನೋಡಿದಾಗ ಮಾರ್ಕೆಟ್ ಓಪನ್ ಆಗಿದೆ ಯಾವ ರೇಟಲ್ಲಿ ನೋಡ್ತೀವಿ, ಇನ್ನೂರ ಅರವತ್ತೇಳು, ಹೋಗಿದೆ ಎಲ್ಲಿವರೆಗೆ, ಮುನ್ನೂರ ಇಪ್ಪತ್ತೆರಡುವರೆಗೆ, ಅಂದ್ರೆ ಅರವತ್ತು ಪಾಯಿಂಟ್ ವರೆಗೆ ಇಲ್ಲಿ ಮೂಮೆಂಟಮ್ ಕೊಟ್ಟಿದ್ದಾನೆ. ಸೊ ಈ ಮೂಮೆಂಟಮ್ ನೋಡಿದ ನಂತರ ನಮ್ಮ ತಲೆಯಲ್ಲಿ ಏನ್ ಬರುತ್ತೆ ಅಂದ್ರೆ, ಇಷ್ಟು ಎತ್ತರಕ್ಕೆ ಬಂದ ಅಂತ ಆದ್ರೆ ಮಾರ್ಕೆಟ್ ತಿರ್ಗಾ ಫಾಲ್ ಆಗ್ತದೆ ಅಂತ. ಸೊ ಫಾಲ್ ಆಗುತ್ತೆ ಫಾಲ್ ಆಗುತ್ತೆ ಅನ್ಕೊಂಡು ನಾವೇನ್ ಮಾಡ್ತೀವಿ, ಫಾಲ್ ಆದ್ರೆ ಎಲ್ಲಿವರೆಗೆ ಫಾಲ್ ಆಗ್ಬೋದು, ಅಲ್ಲಿಂದ ನಾನು ತಿರ್ಗಾ ತಗೊಳ್ತೀನಿ ಅಂತ. ಏಕೆ, ಇಲ್ಲಿ ನಾವು ನೋಡಿದ್ದು ಮುನ್ನೂರ ಹನ್ನೆರಡು, ಓಕೆನಾ? ಮುನ್ನೂರ ಇಪ್ಪತ್ತೆರಡು ನೋಡಿದವ್ರಿಗೆ ನಮ್ಗೆ ಈ ರೇಟ್ ಬಂದಾಗ ಅರೌಂಡ್ ಇನ್ನೂರ ಎಂಬತ್ತು, ಸಾರಿ ಇನ್ನೂರ ಹತ್ತು, ಇನ್ನೂರ ಆರು, ಇನ್ನೂರ ಆರು, ಇನ್ನೂರ ಆರು ನೋಡಿದಾಗ ಏನ್ ಅನ್ಸ್ತು, ನೂರು ಪಾಯಿಂಟ್ ಬಿದ್ದಿದೆ ಮಾರ್ಕೆಟ್. ಸೊ ನಾವೇನ್ ಮಾಡ್ತೀವಿ, ನಮ್ ತಲೆಯೊಳಗೆ ಇದು ಕಮ್ಮಿ ರೇಟ್ ಅಂತ, ಆಯ್ತಾ? ಸೊ ಕಮ್ಮಿ ರೇಟಲ್ಲಿ ತಗೊಳ್ತೀವಿ, ತಿರ್ಗಾ ಅದು ಮೇಲೋಯ್ತು, ತಿರ್ಗಾ ಮೇಲೆ ಹೋಯ್ತು ಅಂತ ಹೇಳಿದ ತಕ್ಷಣ ತಿರ್ಗಾ ನಮ್ಗೆ ಅದು ಮುನ್ನೂರ ಹತ್ರ ಬರುತ್ತೆ, ದಾಟುತ್ತೆ ದಾಟುತ್ತೆ ಅಂತ ಕಾಯ್ತೀವಿ, ದಾಟಲ್ಲ, ಕೆಳಗ್ ಬಂತು. ತಿರ್ಗಾ ನಮ್ಗೆ ಇಲ್ಲಿ ಹತ್ರ ಬಂದಾಗ ಈಗ ಇನ್ನೂರಿತ್ತು, ಇಲ್ಲಿ ಇನ್ನೂ ಕಮ್ಮಿ ಕಾಣುತ್ತೆ, ಇನ್ನೂರ ಮೂವತ್ತು. ಸೊ ರೇಟ್ ಕಮ್ಮಿ ಆಗೋದಿತ್ತಲ್ಲ, ಅದು ಬೈಯರ್ ಅನ್ನ ಟೆಂಪ್ಟ್ ಮಾಡ್ತಾ ಇರುತ್ತೆ, ತಕೋ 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 ಅಂತ. ಫಾರ್ ಎಕ್ಸಾಂಪಲ್ ಈಗ ನಾವು ಡೈರೆಕ್ಷನ್ ಅಲ್ಲಿ ಕೂತಿದೀವಿ ಅಂತ ಇಟ್ಕೊಳ್ಳೋಣ. ಡೈರೆಕ್ಷನ್ ಅಲ್ಲಿ ಕೂತಿದ್ದಾಗ ರೇಟ್ ಕಮ್ಮಿ ಆದ್ರೆ ನಾವು ತಗೊಳ್ಳೋದ್ರಲ್ಲಿ ಅದಕ್ಕೊಂದು ಮೂಮೆಂಟಮ್ ಕೊಡುತ್ತೆ. ಆದ್ರೆ ಡೈರೆಕ್ಷನ್ ತಿರುಗಿದಾಗ ಡೈರೆಕ್ಷನ್ ತಿರುಗಿದಾಗ ನಾವ್ ಏನ್ ಮಾಡ್ತೀವಿ, ಅದು ಕಮ್ಮಿ ಆಗುತ್ತೆ ಕಮ್ಮಿ ಆಗುತ್ತೆ ಅಂತ. ಇನ್ನೊಂದು ವಿಷಯ ಮೇನ್ ಆಗಿ ಬೈಯರ್ಸ್ಗಳು ಮಾಡೋದೇನಂತ ಹೇಳಿದ್ರೆ, ಉಲ್ಟಾ ಹೋಗಿ ಕೂತ್ಕೊಳ್ಳೋದು. ಉಲ್ಟಾ ಹೋಗಿ ಕೂತ್ಕೊಳ್ಳೋದು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ ಮುನ್ನೂರ ಹನ್ನೆರಡು ಈ ರೀತಿಯಲ್ಲಿ ಬರ್ತಾ ಇದೆ ಅಂತ ಹೇಳಿದಾಗ, ಫಾಲ್ ಆಗ್ತಾ ಇದೆ ಅಂತ ಗೊತ್ತಾದಾಗ ನಾವು ಕಾಲ್ ರೇಟ್ ಕಮ್ಮಿ ಆಗ್ತಿದೆ ನಾವು ನೋಡಿದ್ ನೋಡಿ, ಯಾರು ಚಾರ್ಟ್ ನೋಡಿಲ್ಲ. ನಾನು ಇದುವರೆಗೆ ಒಂದು ಇನ್ನೂರ ಐವತ್ತು ಸ್ಟೂಡೆಂಟ್ಸ್ಗಳು ನನ್ನೊಟ್ಟಿಗೆ ಬಂದೋಗಿದ್ದಾರೆ. ಅದರಲ್ಲಿ ಒಂದು eighty five percentage of student, ಇನ್ನೂರ ಐವತ್ತಿನ ಸ್ಟೂಡೆಂಟ್ ಅಲ್ಲಿ ಒಂದು ಎಂಬತ್ತು ಎಂಬತ್ತೈದು ಶೇಕಡ ಪರ್ಸೆಂಟೇಜ್ ಆಫ್ ಪೀಪಲ್ಸ್ ಪ್ರೀಮಿಯಂ ಚಾರ್ಟ್ ಅಂದ್ರೆ ಆಪ್ಷನ್ ಚಾರ್ಟ್ ಓಪನ್ ಮಾಡ್ಬೋದು ಅನ್ನೋದೇ ಗೊತ್ತಿಲ್ಲ. ಹೌದಲ್ವಾ ಅಂತ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಎಷ್ಟು ಜನಕ್ಕೆ ಗೊತ್ತಿತ್ತು? ಗೊತ್ತೇ ಇಲ್ಲ. ಆಪ್ಷನ್ ಚಾರ್ಟ್ ಓಪನ್ ಮಾಡ್ಬೋದು ಅಂತಾನೆ ಗೊತ್ತಿಲ್ಲ. ಅವ್ರಿಗೆ ಗೊತ್ತಿರೋದು ಒಂದೇ, ಇಲ್ಲಿ ಆಪ್ಷನ್ ಚಾರ್ಟ್ ಅಲ್ಲಿ ವಾಚ್ ಲಿಸ್ಟ್ ಅನ್ನ ವಾಚ್ ಮಾಡೋದಷ್ಟೇ. ಸೊ ಏನ್ ಮಾಡ್ತಾರೆ ಈಗ, ಈ ವಾಚ್ ಲಿಸ್ಟ್ ಅನ್ನ ವಾಚ್ ಮಾಡ್ತಾ ಇರ್ಬೇಕಾದ್ರೆ, ಈಗ ಫಾರ್ ಎಕ್ಸಾಂಪಲ್ ಈಗ ನಮ್ಗೆ ನೂರ ಐವತ್ತೊಂಬತ್ತು ಕಣ್ಣು ಕಾಣ್ತಾ ಇದೆ, ನೂರ ಅರವತ್ತಾಯ್ತು, ನೂರ ಐವತ್ತೊಂಬತ್ತಾಯ್ತು, ನೂರ ಅರವತ್ತಾಯ್ತು. ಈ ರೇಟ್ ಆಗ್ತಾ ಇದ್ದಂಗೆನೆ ನಮ್ ಲೆಕ್ಕದಲ್ಲಿ ನೂರ ಐವತ್ತೆಂಟಿತ್ತು, ನೂರ ಐವತ್ತೊಂಬತ್ತಾಯ್ತು, ನೂರ ಅರವತ್ತು. ಈಗ ನೂರ ಅರವತ್ತು ಆಗ್ತಿದೆ ಅಂದ್ರೆ ಇನ್ ಮೇಲ್ ಹೋಗ್ತಾನೆ ಅಂತ ನಾವು ತಕೊಂಡ್ಬಿಡ್ತೀವಿ. ಅದ್ರಲ್ಲಿ ಏನ್ ಆಗ್ತಿದೆ, ಆಪ್ಷನ್ ಚಾರ್ಟ್ ಅಲ್ಲಿ ಏನ್ ಆಗ್ತಿದೆ, ಅದು ರೀಟೆಸ್ಟ್ ಆಗ್ತಿದ್ಯಾ ಅಥವಾ ಅದು ಫಾಲ್ ಆಗ್ಲಿಕ್ಕೆ ಹೊರಟಿದ್ಯಾ, ಏನ್ ಮಾಡಕ್ ಹೊರಟಿದ್ದಾನೆ ಅಂತ ನಮಗ್ ಗೊತ್ತಿಲ್ಲ. ನಾವು ರೇಟ್ ನೋಡೋದು, ಬೆಳಿಗ್ಗೆ ನೋಡಿದಂತಹ ರೇಟ್ ಏನಾದ್ರು ಈಗ ಫಾರ್ ಎಕ್ಸಾಂಪಲ್ ನೋಡಿ, ಇದು ನೂರ ಏಳು ಪುಟ್ ಆಪ್ಷನ್ ಎಲ್ಲಿವರೆಗೆ ಹೋಗಿತ್ತು? ನೂರ ಎಪ್ಪತ್ತುವರೆಗೆ ಹೋಗಿತ್ತು. ಎಪ್ಪತ್ ಪಾಯಿಂಟ್ ಇಳ್ದಿದ್ದಾನಲ್ವಾ, ಈಗ ನೂರು ರೂಪಾಯಿಗೆ ಬಂದಿದ್ದಾನಲ್ವಾ. ಈಗ ನಮ್ ತಲೆಯಲ್ಲಿ ಏನಿದೆ, ನೂರಿಂದ ತಿರ್ಗಾ ಮೇಲ್ ಹೋಗ್ತಾನೆ ಅಂತ. ನಾವು ಚಾರ್ಟ್ ನೋಡಲ್ಲ, ಚಾರ್ಟ್ ಓಪನ್ ಮಾಡಲ್ಲ, ಏನೂ ಮಾಡಲ್ಲ. ನಮ್ ತಲೆ ಖಾಲಿ ಈ ನಂಬರ್ಸ್ ಅನ್ನ ನೋಡ್ತಾ ಇರುತ್ತೆ. ಎಷ್ಟು ಜನ ಈ ನಂಬರ್ಸ್ ಅನ್ನೇ ನೋಡ್ಕೊಂಡು ಟ್ರೇಡ್ ಮಾಡ್ತಾ ಇದೀರಿ? ನೀವು ಕಮೆಂಟ್ ಅಲ್ಲಿ ತಿಳಿಸಿ, ಗೊತ್ತಾಗುತ್ತೆ. ಸೊ ಸ್ಪಾಟ್ ಚಾರ್ಟ್ ನೋಡೋದು ಏನಾಗ್ತಿದೆ ಅಂತ, ಈ ಗ್ರೀನ್ ಆಯ್ತು, ಆ ಗ್ರೀನ್ ಆಯ್ತು ಅಂತ ಸಿ ಹೋಗ್ತಾನಲ್ವಾ ಅಂತ ಇಲ್ಲಿ ಬಂದ್ವಿ, ನಾವು ಸಿ ನ ನೋಡಿದ್ವಿ, ತಕೊಂಡಾಯ್ತು. ಸೊ ತಕೊಂಡಾದ ನಂತರ ಅವ್ನ್ ರೀಟೆಸ್ಟ್ ಮಾಡ್ಬೇಕು, ಬ್ರೇಕ್ಔಟ್ ಹಾಕ್ಬೇಕು, ಯಾವ್ದು ನೋಡಲ್ಲ. ನಾವು ಸೀದಾ ಎಂಟ್ರಿ ಆಗಿ ಆಯ್ತು. ಅದೇನಾಗುತ್ತೆ, ನಮ್ಮನ್ನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಾ ಇರ್ತಾನೆ, ನಾವು ಸಿಕ್ಕಾಕೊಂಡಿರ್ತೀವಿ. ಅಂಡ್ ಇನ್ನೊಂದು ಅತಿ ಬುದ್ಧಿವಂತಿಕೆ ಏನಂತ ಹೇಳಿದ್ರೆ, ನಮಗೆ ಲಾಟ್ ಇನ್ಕ್ರೀಸ್ ಮಾಡ್ಕೊಂಡ್ವಿ ಅಂತ ಆದ್ರೆ, ಲಾಟ್ ಇನ್ಕ್ರೀಸ್ ಮಾಡ್ಕೊಂಡ್ಬಿಡೋದು ಎರಡು ಪಾಯಿಂಟ್ ಮೂರ್ ಪಾಯಿಂಟ್ಗೆಲ್ಲ ಎಕ್ಸಿಟ್ ಆಗುತ್ತೆ. ಲಾಟ್ ಇನ್ಕ್ರೀಸ್ ಮಾಡೋದು ಎರಡು ಪಾಯಿಂಟ್ಗೆ ಎಕ್ಸಿಟ್ ಆಗೋದು, ಇದು ಯಾವ ರೀತಿಯ ಟ್ರೇಡ್ ಅಂತ ನಮಗೆ ಗೊತ್ತಾಗಲ್ಲ. ಇದು ಗ್ಯಾಮ್ಲಿಂಗ್ ಗಿಂತ ಕಮ್ಮಿ. ಅಂದ್ರೆ ಜಸ್ಟ್ ಹಾಕದ ಹಿಂಗ್ ತೆಗೆದು ಹೊರಗೆ ಬಂದ. ಈ ಹಾಕಿ ಎರಡು ಬರೋದ್ರೊಳಗೆ ಎರಡು ಪಾಯಿಂಟ್ ಮೂರ್ ಪಾಯಿಂಟ್ ಸಿಕ್ಕಬೇಕಾದ್ರೆ ಅಲ್ಲಿ ಒಂದು ಇಪ್ಪತ್ನಾಲ್ಕು ಲಾಟ್ ಹಾಕಿದ್ರೆ ಒಂದ್ ಮೂರ್ ಸಾವಿರ ರೂಪಾಯಿ ಸಿಗುತ್ತೆ. ಅವ್ರಿಗೆ ಗೊತ್ತಾಗೋದೇನಂದ್ರೆ ಮೂರ್ ಸಾವಿರ ರೂಪಾಯಿ ಬಂತು ಅಂತ. ಆದ್ರೆ ಮೂರ್ ಸಾವಿರ ರೂಪಾಯಲ್ಲಿ ಒಂದ್ ಸಾವಿರ ರೂಪಾಯಿ ಬ್ರೋಕರ್ಗೆ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಮ್ಮ ಟ್ರಾನ್ಸಾಕ್ಷನ್ ಚಾರ್ಜ್ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಒಂದ್ ಸಾವಿರ ರೂಪಾಯಿವರೆಗೆ ಬ್ರೋಕರ್ಗೆ ಹೋಗಿ ನಮ್ಗೆ ಸಿಗೋದು ಎರಡ್ ಸಾವಿರ ರೂಪಾಯಿ ಆಯ್ತಾ. ಈಗ ಮೂರ್ ಸಾವಿರ ರೂಪಾಯಿ ಬಂತಲ್ಲ, ತಿರ್ಗಾ ಸುಮ್ನೆ ಇರ್ತೀವ? ಈಗ ಬೆಳಿಗ್ಗೆ ಬಂದು ಹೋಗೋದ್ರೊಳಗೆ ನಾವು ಒಂಬತ್ತು ಕಾಲಿಂದ ಇಲ್ಲಿವರೆಗೆ ಎಷ್ಟು ನಿಮಿಷಗಳಿವೆ ಲೆಕ್ಕ ಹಾಕಿ. ಆರು ಗಂಟೆಗೆ ಆರಾರ್ಲಿ ಮುನ್ನೂರ ಅರವತ್ತು ಅಲ್ವಾ, ಆರಾರ್ಲಿ ಮೂವತ್ತಾರು, ಮುನ್ನೂರ ಅರವತ್ತು ನಿಮಿಷಗಳು. ಒಂದು ಸೆ ಗಂಟೆಗೆ ಅರವತ್ತು ನಿಮಿಷ ಅಲ್ವಾ, ಒಂದು ಗಂಟೆಗೆ ಅರವತ್ತು ನಿಮಿಷ, ಆರು ಗಂಟೆಗೆ ಮುನ್ನೂರ ಅರವತ್ತು ನಿಮಿಷ. ಮುನ್ನೂರ ಅರವತ್ತು ನಿಮಿಷ ನೀವು ಕ್ಯಾಂಡಲ್ ಇದು ನೋಡ್ತಾ ಇದ್ದಾಗ ಏನಾಗುತ್ತೆ, ನಿಮ್ಗೆ ರೇಟ್ ಕಮ್ಮಿ ಆದಾಗೆಲ್ಲ ತಿರ್ಗಾ ತಿರ್ಗಾ ತಗೊಳ್ಳೋಣ. ಆವಾಗ ನಾನು ಎಂಬತ್ತು ರೂಪಾಯಿಗೆ ತಕೊಂಡೆ, ತೊಂಬತ್ತು ರೂಪಾಯಿಗೆ ಬಿಟ್ಟೆ, ಈಗ ಅದು ಅರವತ್ತು ಕಾಣ್ತಾ ಇದೆ. ಸೊ ಅವ್ನು ತಿರ್ಗಾ ಎಂಬತ್ತಕ್ಕೆ ಬರ್ಬೋದು ಅಂತ ಹೇಳಿ ತಗೊಳ್ಳೋದು. ಈ ರೇಟ್ ಕಮ್ಮಿ ಆದಾಗ ಈ ಕ್ವಾಂಟಿಟಿಯನ್ನ ಆಡ್ ಮಾಡುವಂಥದ್ದು ಅಥವಾ ಬೈ ಮಾಡುವಂಥದ್ದು ಎರಡು ನಿಜವಾಗ್ಲೂ ತಪ್ಪಾದಂತ ವಿಚಾರ. ಈ ತಪ್ಪನ್ನ ಆಪ್ಷನ್ ಬೈಯರ್ಸ್ಗಳು ತುಂಬಾ ಮಾಡ್ತಾ ಇದ್ದೀರಿ, ದಯವಿಟ್ಟು ಮಾಡಬೇಡಿ. ಇದರಿಂದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ನೋಡ್ಲಿಕ್ಕೆ ರೇಟ್ ಕಮ್ಮಿ, ಬಟ್ ಆ ರೇಟು ಝೀರೋ ಆಗ್ಲಿಕ್ಕೆ ಇರೋದು ಅಂತ ನೆನ್ಪಿಟ್ಕೊಳ್ಳಿ. ನೀವು ಜಸ್ಟ್ ನೆನ್ಪಿಟ್ಕೊಬೇಕಾಗಿದೆ ಏನಂದ್ರೆ, ನಾನ್ ತಗೊಳ್ಳುವಂತಹ ಸ್ಟ್ರೈಕ್ ಪ್ರೈಸ್ ಝೀರೋ ಆಗುತ್ತೆ. ಎಲ್ಲಿಂದ ಝೀರೋ ಆಗುತ್ತೆ, ಯಾವಾಗ ಝೀರೋ ಆಗುತ್ತೆ ಅನ್ನೋದು ಮತ್ತೆ. ಆದ್ರೆ ಝೀರೋ ಆಗುತ್ತೆ ಅಂದ್ರೆ ನಿಮ್ ತಲೆ ಒಳಗಿದ್ರೆ ಆ ಹತ್ತು ರೂಪಾಯಿ ನಿಮ್ಗೆ ಅವಾಗ ಅದು ಕಮ್ಮಿ ರೇಟ್ ಅಂತ ಕಾಣಲ್ಲ, ಓ ಝೀರೋಗೆ ಹತ್ರ ಇದ್ದಾನೆ ಅಂತ ಅನ್ಸುತ್ತೆ, ಝೀರೋಗೆ ಹತ್ರ ಇದ್ದಾನೆ. ಅದೇ ನೂರ ಎಂಬತ್ತು ರೂಪಾಯಿ ಇದ್ರೆ ನಿಮಗೆ ಅದೇನಾಗುತ್ತೆ, ಕಾಸ್ಟ್ಲಿ ಅನ್ಸಲ್ಲ. ಯಾಕೆಂದ್ರೆ ಅವ್ನು ದೂರ ಇದ್ದಾನೆ, ಇಲ್ಲಿಂದ ಇಲ್ಲಿವರೆಗೆ ಬರ್ಲಿಕ್ಕೆ ತುಂಬಾ ದೂರ ಇದೆ, ಹಾಗಾಗಿ ನಮ್ಗಿದು ಸೇಫ್ ಅಂತ ಅನ್ಸುತ್ತೆ. ನಾವೇನ್ ಮಾಡ್ತಿದೀವಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ರೇಟ್ ಕಮ್ಮಿ ಅಂತ ಬೈ ಮಾಡೋದು ಸ್ಟಾಕ್ ಅನ್ನ. ಆ ರೇಟ್ ಕಮ್ಮಿ ಅಂತ ಬೈ ಮಾಡಿ ಮಾರ್ಕೆಟ್ ಮೂಮೆಂಟಮ್ ಕೊಟ್ಟರು ಸಹ ನಮ್ಗೆ ಇಲ್ಲಿ ಪ್ರಾಫಿಟ್ ಸಿಗಲ್ಲ. ಫಾರ್ ಎಕ್ಸಾಂಪಲ್ಗೆ ಈಗ ಮಾರ್ಕೆಟ್ ಒಂದು ಡೌನ್ ಮೂಮೆಂಟಮ್ ಬಂತು. ಈ ಡೌನ್ ಮೂಮೆಂಟಮ್ ಬಂತು ಅಂತ ಹೇಳಿ ಇನ್ the ಮನಿಯಲ್ಲಿ ನಾವು ನಲ್ವತ್ತು ಪಾಯಿಂಟ್ ಮಾಡಿದ್ವಿ ಅಂದ್ರೆ ಔಟ್ ಆಫ್ the ಮನಿಯಲ್ಲಿ ಅದು ನಲ್ವತ್ತು ಕೊಡಲ್ಲ, ಆರ್ ಪಾಯಿಂಟ್ ಜಾಸ್ತಿ ಅಂದ್ರೆ ನಾವೇನ್ ಮಾಡಿರ್ತೀವಿ, ಲಾಟ್ ಅನ್ನ ನಲ್ವತ್ತೆಂಟು ಲಾಟ್ ಹಾಕಿರ್ತೀವಿ. ನಲ್ವತ್ತೆಂಟು ಲಾಟ್ ಹಾಕಿ ಆರ್ ಪಾಯಿಂಟ್ ಹಿಡಿಯೋಣ ಅಂತ. ಆ ಆರ್ ಪಾಯಿಂಟ್ ಬರ್ಬೇಕಂದ್ರೆ ಅವ್ನು ಆರ್ ಪಾಯಿಂಟ್ ಬರೋದಕ್ಕಿಂತ ಮೊದಲು ಅವನೀಗ ಫಾರ್ ಎಕ್ಸಾಂಪಲ್ ನೀವು ತಗೊಂಡಿದ್ದು ಇಪ್ಪತ್ತೈದು ರೂಪಾಯಿಗಾದ್ರೆ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಿ ಒಂದು ಮೂವತ್ತು ರೂಪಾಯಿಗೆ ಬಿಡೋಣ ಅಂತ. ಆದ್ರೆ ಅವ್ನು ಇಪ್ಪತ್ತೈದರಿಂದ ಮೂವತ್ತು ಬರೋದ್ರೊಳಗೆ ಎರಡು ಸಲ ಕೆಳಗೆ ಹಿಂಗ್ ಹೋಗ್ತಾನೆ, ಇಪ್ಪತ್ತ ಮೂರುವರೆಗೆ ಹೋಗ್ತಾನೆ, ಇಪ್ಪತ್ತ ಎರಡೂವರೆಗೆ ಹೋಗ್ತಾನೆ. ಅವಾಗ ನಿಮ್ಗೆ ಇಲ್ಲಿ ಮೂರು ರೂಪಾಯಿ ಕಮ್ಮಿ ಆದಾಗ ಇಲ್ಲಿ ಹತ್ತು ಸಾವಿರ ರೂಪಾಯಿ ಕಮ್ಮಿ ಆಗಿರುತ್ತೆ. ಅವಾಗ ನಿಮ್ಗೆ ಟೆನ್ಷನ್ ಶುರು ಆಗುತ್ತೆ, ಅಯ್ಯೋ ಲಾಸ್ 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 ಅಂತ. ತಿರ್ಗಾ ಅವ್ನು ಇಪ್ಪತ್ಮೂರಿಂದ ಇಪ್ಪತ್ತೈದು ಬರ್ತಿದ್ದಂಗೆ ನೀವು ಎಕ್ಸಿಟ್ ಮಾಡಿರ್ತೀರಿ, ಅಥವಾ ಇಪ್ಪತ್ತಾರಕ್ಕೆ ಎಕ್ಸಿಟ್ ಮಾಡ್ತೀರಿ, ಒಂದ್ ಪಾಯಿಂಟ್ಗೆ ಮೂರ್ ಸಾವಿರ ರೂಪಾಯಿ ಸಾಕು ಅಂತ. ಮೈನಸ್ ಕೊಡ್ಬೇಕಾದ್ರೆ ನಾವು ಧಾರಾಳ ಪ್ರಭುಗಳು, ಹತ್ತು ಹತ್ತು ಸಾವಿರ ರೂಪಾಯಿವರೆಗೂ ಕೊಡ್ತೀವಿ. ಅದು ಸ್ಟಾಪ್ ಲಾಸ್ ಹಿಡಿದು ಬೇಕಾದ್ರೆ ಝೀರೋ ಮಾಡ್ಲಿಕ್ಕೂ ರೆಡಿ ಇದೀವಿ. ಆದ್ರೆ ಪ್ರಾಫಿಟ್ ಬರ್ಬೇಕಾದ್ರೆ ನಾವು ಬಿಟ್ಬಿಡ್ತೀವಿ. ಕಾರಣ ಏನು? ನಮ್ಮ ಈ ಬಿಹೇವಿಯರ್, ಹೆವಿ ಲಾಟ್ ಕಮ್ಮಿ ರೇಟ್. ಸೊ ಆಪ್ಷನ್ ಬೈಯರ್ಸ್ಗಳು ಯಾವುದೇ ಕಾರಣಕ್ಕೂ ಕಮ್ಮಿ ರೇಟ್ ಹೋಗ್ಬೇಡಿ. ಈಗ ನಾವು ಟೂ ಇನ್ the money ತಗೊಳ್ತಾ ಇದ್ವಿ, ಅದಕ್ಕೆ ಎಷ್ಟೋ ಜನ ಹೇಳಿದ್ರು ಯಾಕೆ ಟೂ ಇನ್ the money ತಗೊಳ್ತೀರಿ ಅಂತ. ರೇಟು ಕರೆಕ್ಟ್ ಆಗಿ ಇತ್ತಂದ್ರೆ ನಮ್ ಸ್ಟ್ರಾಟಜಿ ಕರೆಕ್ಟ್ ಆಗಿ ವರ್ಕ್ ಆಗುತ್ತೆ. ರೇಟ್ ಕಮ್ಮಿ ಆಯ್ತು ಅಂತ ಇಟ್ಕೊಳ್ಳಿ, ಕಮ್ಮಿ ರೇಟಲ್ಲಿ ತಗೊಳ್ತೀವಿ ಅಂತ ಇಟ್ಕೊಂಡ್ರೆ ಅದು ತುಂಬಾ ಫ್ಲಕ್ಚುಯೇಷನ್ ಆಗುತ್ತೆ. ಆ ತುಂಬಾ ಫ್ಲಕ್ಚುಯೇಷನ್ ಇಂದಾಗಿ ಏನಾಗುತ್ತೆ, ಅವ್ರಿಗೆ ಪ್ರಾಫಿಟ್ಗಿಂತ ಜಾಸ್ತಿ ಸೈಕಾಲಜಿಕಲ್ ಡಿಸ್ಟರ್ಬೆನ್ಸ್ಗಳು ಜಾಸ್ತಿ ಆಗುತ್ತೆ. ಸೊ ಇದಾಗಬಾರ್ದಾದ್ರೆ ಕಮ್ಮಿ ರೇಟಿನ ಗುಂಗಿಗೆ ಹೋಗ್ಬೇಡಿ. ಈಗ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾಳೆ ಎಕ್ಸ್ಪೈರಿ, ನಾಳೆ ಎಕ್ಸ್ಪೈರಿ ಇರ್ಬೇಕಾದ್ರೆ ಏನಾಗುತ್ತೆ, ಎಲ್ಲ ಕಮ್ಮಿ ರೇಟಲ್ಲಿ ಸಿಗುತ್ತೆ. ಕಮ್ಮಿ ರೇಟ್ ಇದೆ ಅಂತ ಎಕ್ಸ್ಪೈರಿ ಡೇನಲ್ಲಿ ಬರ್ತೀರಿ, ಆದ್ರೆ ಅದು ಕಮ್ಮಿ ರೇಟ್ ಅಲ್ಲ, ಅದು ಝೀರೋಗೆ ಹತ್ರ ಆಗ್ತಾ ಇದೆ. ಝೀರೋಗೆ ಹತ್ರ ಆಗ್ತಾ ಇದೆ ಅಂತ ನೀವು ಮೈಂಡ್ಗೆ ಇಟ್ಕೊಂಡ್ರಿ ಅಂದ್ರೆ ಮಾತ್ರ ನೀವು ಅದನ್ನ ಬಿಟ್ಟು ಒಳ್ಳೆ ರೀತಿ ಬೇಕಾದ್ರೆ ನೆಕ್ಸ್ಟ್ ವೀಕ್ದೇ ತಗೊಳ್ಳಿ, ತೊಂದ್ರೆ ಇಲ್ಲ. ಆದ್ರೆ ಅದು ನಿಮ್ಗೆ ಚೆನ್ನಾಗಿ ಪ್ರಾಫಿಟ್ ಅನ್ನ ಕೊಡುತ್ತೆ, ಕರೆಕ್ಟ್ ಆಗಿರೋ ಜಾಗದಲ್ಲಿ ಸ್ಟ್ರೈಕ್ ಪ್ರೈಸ್ ಅನ್ನ ಚೂಸ್ ಮಾಡುತ್ತೆ. ಸೊ ಯಾವತ್ತು ಕಮ್ಮಿ ರೇಟಲ್ಲಿ ತಗೋಬೇಡಿ ಅಂಡ್ ಕಮ್ಮಿ ರೇಟಿಗೆ ಯಾವುದೇ ರೀತಿಯ ಕ್ವಾಂಟಿಟಿಯನ್ನ ಆಡ್ ಮಾಡಬೇಡಿ. ಇದು ಎರಡು ವಿಚಾರಗಳನ್ನ ಕರೆಕ್ಟ್ ಆಗಿ ನೆನ್ಪಿಟ್ಕೊಂಡು ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. Thank you, thank you very much.